ಅಲ್ಲ ಕಣೋ, ಈ ರಾಜನ ಮಗನ್ಗೆ ಏನು ಕೇಳಿ ಬಂದಿರೋದು? ಅದೇನೋ ರಾಜನ ಸೊಸೆ ಏನೋ ಮದುವೆ ಮಾಡ್ತಾ ಇದ್ದಾರಂತಲ್ಲ, ನಿಜವಾ?
ಆ ಏನಾರು ಮಾಡ್ಕೊಳ್ಳಿ ಬಣ್ಣ, ನಮ್ಗೆ ಯಾಕಣ? ಅವ್ರ ಮನೆ ಸುದ್ದಿ ಕಟ್ಕೊಂಡು ನಮ್ಗೇನು? ಅದನ್ನ ಕಟ್ಕೊಂಡು ಏನು ಹೇಳು? ಅಯ್ಯೋ ಬಾ, ಎಲ್ಲ ಅವೆಲ್ಲ ಕಟ್ಕೊಂಡು ನಮ್ಗೇನು? ಆ ಬಡ್ಡೆದ ಈ ಥರ ಮೋಸ್ಕರ ಅಂತ ನಮ್ಗೆ ಗೊತ್ತಿತ್ತಿಲ್ಲ. ನಾನು ಹಂಗುವೆ ನನ್ನ ಮಗಳು ಮದುವೆ ಮಾಡಬೇಕು ಅಂತ ಭಾಳ ಓಡಾಡ್ದೆ. ಕೊನ್ ಕೊನ್ಗೆ ಈ ಬಡ್ಡೆದ ಯಾಕೆ ಸರಿ ಬರ್ತೇನೆ ಅಂದ್ಬಿಟ್ಟು ಸುಮ್ಮನೆ ಬುಟಾಕ್ ಬುಟಾತಾಗೆ.
ಯಾರು ಮಾಡ್ಕೋತಾರೆ ಸುಮ್ಕಿರೋ ಮರಿ, ಅದೇ ಅಂಗಡಿಯೇ ಏನು ಬಂದ ತಕ್ಷಣ ಬಂದು ನೋಡಿದ ತಕ್ಷಣ ಅವರೇ ಆಗಬೇಕು ಅನ್ನೋದೇನು ಏನು ಕಾನೂನಾ?
ಅಯ್ಯೋ ಕಾಣೆ ಕಣಪ್ಪ, ಅದೇನು ಕತೆಯೋ ಏನು ನನಗೆ ನಿಜವಾಗ್ಲೂ ಏನಂದ್ರೆ ಏನು ಗೊತ್ತಾಯ್ತಾ ಇಲ್ಲ. ಹೋಲಿ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ. ಅದು ಯಾಕೆ ಬೇಕು ನಮ್ಗೇನು? ಏನಾರು ಮಾಡ್ಕೊಳ್ಳಾಕು, ಬಡಿಯದವನು ಸರಿ ಕತೆ.
ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಆ ನನ್ನ ಮಗ ಅವನಿಗೆ ತಾನೇ ಮಾನ ಮರುವದಿ ಬೇಡವಾ? ಅವೆಣ್ಣ ಮದುವೆ ಮಾಡ್ಕೊಬಿಟ್ಟು ಲಕ್ಷಣ ಮಗದೆ ಕಣೋ, ಹೊಸಿ ಚೆನ್ನಾಗಿಲ್ಲ ಪಾಪ ಅವೆಣ್ಣು, ಅಷ್ಟು ಚೆನ್ನಾಗದೆ. ನನಗೆ ಬೇಡ, ನನಗೆ ಬೇಡ, ನನ್ನ ಅವಳನ್ನ ಅವಳ ಜೊತೆ ಇರೋಕ್ಕಿಲ್ಲ, ಹಂಗೆ ಹಿಂಗೆ ಅಂದ್ಕೊಂಡು ಏನೇನೋ ಹೇಳ್ಬಿಟ್ಟು ಈಗ ಮದುವೆ ಮಾಡ್ತಾ ಕುಂತಿದ್ದಾನಂತಲ್ಲ. ಹಿಂಗೆ ಬುದ್ಧಿ ಕಲಿಯೋದು? ಇವನು ಯಾಕೆ ತಾಳಿ ಕಟ್ಟಬೇಕಾಗಿತ್ತು ಅವತ್ತೇ ಹೇಳೋನು, ನನಗೆ ಇವ್ಳು ಕೂತ್ ಭಾಳಕ್ಕೆ ಇಷ್ಟ ಇಲ್ಲ ಅಂತ. ಅಲ್ಲ, ಅವನದು ಒಂದು ಜನ್ಮವ ಎಡ್ತೀಯ ಇನ್ನೊಬ್ರಿಗೆ ಮದುವೆ ಮಾಡ್ತಾವನಲ್ಲ, ಅವನದು ಒಂದು ಜನ್ಮವ. ಇವ್ರೇನು ಮಾಡೋರು ಇವ್ರ ತಾನೆಯ? ಈಗ ಇವ್ರನ್ನ ನಾವು ಏನು ಅನ್ನಂಗಿಲ್ಲ, ತಪ್ಪು ಮಾಡಂಗಿಲ್ಲ ಇವ್ರನ್ನ. ಯಾರನ್ನ ರಾಜನೂ ರಾಜನ ಹೆಂಡ್ತಿನೂ ಏನೋ ಒಳ್ಳೇದಾಯ್ತದೆ ಅಂದ್ಕೊಂಡು ನೋಡಿದ್ರು. ಅದುವೇ ಮದುವೆಕ್ಕಿಂತ ಮುಂಚೆಗೆ ಪ್ರೀತಿಸಿದ್ನಂತೆ ಇವನು, ಬಡ್ಡಿ ಐತೆ ಇವನು ಗೊತ್ತಾ? ಪ್ರೀತಿಸಿ ಗಂಡ ಹೆಂಡ್ತಿರಂಗೆ ಸಂಸಾರ ಮಾಡ್ಕೊಂಡು ಇತ್ಕೊಂಡು ಕ್ವಾನ್ ಕ್ವಾನ್ಗೆ ಕೈ ಕೊಟ್ಟ. ಅವಳು ನೋಡಗಂಟ ನೋಡಿದ್ಲು, ಇವ ಸರಿ ಆಯ್ತದೆ ನಾಳೆಗೆ ಸರಿ ಆಯ್ತದೆ ಅಂತ ಗೋ ನೋಡಿ ನೋಡಿ ಸಾಕಾಗಿ ಕೊನೆಗೆ ನಿನ್ನ ಮಗಳನ್ನೇನೋ ನೋಡಕ್ಕೆ ಬಂದ್ರಂತಲ್ಲಪ್ಪ. ಆಗ ಈ ಹೆಣ್ಣು ಫೋನ್ ಮಾಡ್ತಂತೆ. ಫೋನ್ ಮಾಡಿಬಿಟ್ಟು ಈ ಥರ ಈ ಥರ ಹಿಂಗೆ ಅಂದ್ಕೊಂಡು ಏನೇನೋ ಹೇಳ್ಕೊಂಡು ಫೋನ್ ಮಾಡ್ತಂತೆ, ಹಿಂಗೆ ಮೋಸ ಮಾಡ್ದೆ ನಿಮ್ಮ ಮಗ ಹಂಗೆ ಹಿಂಗೆ ಅಂತ. ಮೋಸ ಮಾಡಿದ್ಮೇಲೆ ಮಾಡ್ಕೊಳ್ಳೋದು ಅಂದ್ಕೊಂಡು ಅವಳು ಸುನೀತಕ್ಕ ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಹೆಂಗಸು ಮಾತ್ರ, ಯಾಕೆ ಇಲ್ದೋದ ಹೇಳ್ಬಾರ್ದು. ಅವಳುವೇ ಕಷ್ಟದಲ್ಲಿ ಕಷ್ಟ ಸುಖ ನೋಡ್ದಳಲ್ವಾ ಪಾಪ. ಮೊದಲೇ ಮದುವೆಯಾಗಿ ರಾಜ್ನವ್ರ ಅಣ್ಣನಿಗೆ ಅಂತಲ್ಲ, ಅವ್ರ ಅಪ್ಪಗೆ ಹಿರಿಯ ಹಿರಿಯರ್ತಿ ಬೇರೆ ಇದ್ಲಂತೆ, ಅವಳ ಮಗನಂತೆ ಅವನು. ಅವನು ಭಾಳ ಹೊಟ್ಟೆ ಉರ್ಸ್ಬಿಟ್ನಂತೆ ಬೆಣ್ಣ ಪಾಪ. ಒಂದೊಂದು ಥರದಲ್ಲಿ ಹೊಟ್ಟೆ ಉರ್ಸ್ನಿಲ್ವಂತೆ, ಭಾಳ ಹೊಟ್ಟೆ ಉರ್ಸ್ಬಿಟ್ನಂತೆ ಕಾರಣ. ಆ ಪಾಟಿ ಯಾವಾಗ ಹೊಟ್ಟೆ ಉರಿಸ್ತಾ ಇವು ಉರ್ಸಿ ಗಿರ್ಸಿ ಹಂಗೆ ಅದೆಲ್ಲ ಆದಮೇಲೆ ಕೈ ಅದೆಲ್ಲ ಕಾಲ ಯಾಕೋ ಕತ್ತರಿಸ್ಕೊಂಡು ಅದೆಲ್ಲ ಆಕ್ಸಿಡೆಂಟ್ ಆಯಿತು, ಅದೇನು ಮಾಡ್ಬಾರ್ದು ಕೆಲಸ ಮಾಡೋಕೆ ಹೋಗಿದ್ನೋ ಹಂಗೆ ಯಾವಾಗ ಆಯಿತು ಅವನು ಕಾವಲೆ ಬೀಸಾತೋದ್ನಂತೆ. ಅದಾದಮೇಲೆ ಅಲ್ವಾ ಸುನೀತನ್ನ ರಾಜನ್ ಮದುವೆ ಮಾಡ್ಕೊ ಬಂದಿದ್ದು.
ಆ ಬಿಡು ಬಿಡು, ಅವ್ರದೆಲ್ಲ ಭಾಳ ರಾಗ್ಲೆ ರಾಮಾಯಣ ಕತೆ. ಏನೇನೋ ಅವರು ಏನು ಎಂತು ಅಂತ ನಮ್ಗೇನು ಗೊತ್ತಿಲ್ವಾ?
ಏನಾರು ಹೇಳ್ಕೊಬೋದು ಅವ್ರ ಮೂಗ್ನೇರ್ಕೆ, ಅವ್ರು ಏನು ಎಂತೋದೆಲ್ಲ ಗೊತ್ತು. ಇಷ್ಟೆಲ್ಲ ಕಂಡ್ರುವೆ ನಾನು ಅಯ್ಯೋ ಗೋಲಿ ತೆಗೆ ಅನ್ಕೊಂಡು ಮಾಡ್ಕೊಳ್ಳೋದಂತ ಆಸೆಯಿಂದ ಮದುವೆ ಮಾಡಕ್ಕೆ ಇಷ್ಟ ಆಗಿತ್ತು ಕಣ. ನಾನು ನಿಜವಾಗ್ಲೂ ನೀನು ಏನಾರು ಅನ್ನು, ನಾನು ಮದುವೆ ಮಾಡಕ್ಕೆ ಇಷ್ಟ ಆಗಿತ್ತು ಒಟ್ಟಿಗೆ. ನಮ್ಮ ಹೊಟ್ಟೆಯೊಳಗೆ ಇಷ್ಟ ಇಲ್ಲ, ಬೇಡ ಅವ್ರು ಸರಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ಬೇಡ ಅಂದಿದ್ಲು. ಮೊದಲೇ ಮದುವೆ ಆಗಿತ್ತವ್ರು ಅವನಿಗೆ ಹಂಗೆ ಹಿಂಗೆ ಅಂತವ. ಅಯ್ಯೋ ಬಲ ಕಟ್ಕೊಂಡು ಕೂತ್ಕೊಂಡ್ರೆ ಆದದ ಬುಡ್ಲೆ ತೆಗೆ ಅನ್ಕೊಂಡು ನಾನು ಹೇಳ್ಕೊಂಡು ಹೆಂಗೋ ಒಂದು ನ್ಯಾರ ತಂದಿದೆ. ಅಷ್ಟೊತ್ತಿಗೆ ಈ ಬಡ್ಡೆ ಇದೊಂದು ಹಿಂಗೆಲ್ಲ ಇದಾಯ್ತಲ್ಲ, ಅಯ್ಯೋ ಬೇಡ ಅಂತ ಬುಟ್ಟ ಹಾಕ್ತೋತಾಗೆ.
ಆದರೂ ಮಾನ ಮರೋದಿ ಬೇಕು. ಕಟ್ಕೊಂಡು ಇರ್ತೀಯ ಇವನು, ಇನ್ನೊಬ್ರು ಮದುವೆ ಮಾಡ್ತೀನಿ ಅಂದ್ರೆ ಏನಪ್ಪ ಸಮಾಚಾರ? ಹಾಂ, ಏನು ಮನ್ಸೂನ್ ಕುಲ ಅಲ್ವಾ ಇವನು? ಕಷ್ಟವೋ ಸುಖವೋ ಕಟ್ಕೊಂಡ್ಮೇಲೆ ಅನುಭವಿಸ್ಬೇಕು. ಅದು ಬಿಟ್ಬಿಟ್ಟು ಬೆಣ್ಣ ಇನ್ನೊಂತಕ್ಕೆ ಮದುವೆ ಮಾಡಿದ್ರೆ ನೆಮ್ಮದಿಯಾಗಿ. ಈಗ ಒಳ್ಳೆಯರಾದ್ರೇನೋ ಒಳ್ಳೆಯರು, ಕೆಟ್ಟೋರಾದ್ರೆ ಏನು ಮಾಡೋದು? ಏನು ಮಾಡೋದಣ್ಣ ಹೇಳು ನೀನೇ. ಕೆಟ್ಟೋರಾದರೆ ನಿನ್ನ ಮದುವೆಕ್ಕಿಂತ ಹಿಂಗೆ ಮೊದಲೇ ಮದುವೆ ಆಗಿದ್ದವಳು ನೀನು ಹಂಗೆ ಹಿಂಗೆ ಅಂತ ಹೊಸಿ ಕಿರ್ಕೊಳ ಕೊಟ್ಟನ. ಒಳ್ಳೇದಾದ್ರೇನೋ ಬಚಾವು, ಇಲ್ದ ಒಂದು ಹೊಸಿದಾದದ ಈ ವೈದ್ಯನಿಗೆ ಗೊತ್ತಾಗಕ್ಕಿಲ್ವಾ?
ಆ ಅವ್ರದ್ದೊಂದು ಜನ್ಮ ಸುಮ್ಕಿರು, ಆ ಬಡ್ಡೆ ಒಂದು ಜನ್ಮ ಅಂತ ಹೇಳುವೆ. ಅದೇನೋ ಅಂತಿದ್ರಂತೆ ಹಂಗೆ ಮಾನ ಮರೋದಿಲ್ ಬಡ್ಡೆ ಹೋಗ್ಕೊಂಡು ಸುಮ್ಕಿರು, ನೀನೇನಾರು ಅನ್ಕೊಳ್ಳೋ. ನನಗಂತುವೆ ಏಯ್ ಬುಟ್ಟಾಕ್ತೆ ನಾನು. ನನ್ನ ಮಗಳು ಬೇಡ ಅಂದ್ಬಿಟ್ಲು. ಅಪ್ಪ ಬೇಡ ಬೇಡ ಕಣಪ್ಪ, ಅಲ್ಲಿಗೆ ನಾನು ಆಯ್ಕಿಲ್ಲ ಅಂತ ನನ್ನ ಮಗಳು ಕಡ್ಡಿ ತುಣ್ಣದಂಗೆ ಹೇಳ್ಬಿಟ್ಲು. ನನ್ನ ಮಗಳಿಗೆ ಬೇಡದವ್ರು ನನಗೇಕೆ? ನಾನು ಅದಕ್ಕೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಲಿಲ್ಲ ನಾನು. ಬೇಡ ಬಿಡವ, ನಿನಗೆ ಬೇಡದವ್ರು ನಾನು ನಾನೇ ತಲೆಗೆಡ್ಸ್ಕೊಳ್ಳನೆ, ಬೇಡ ಬಿಡು ಅಂತ ಹೇಳ್ಕೊಂಡು ಸುಮ್ಮನಾದೆ ನಾನು.
ನಿನ್ನ ಮಗಳು ಒಳ್ಳೆ ತೀರ್ಮಾನನೇ ತಗೊಂಡವಳೆ ಬಿಡು. ಕಟ್ಕೊಂಡು ಇರ್ತೀನಿ ಇವನು ಆಳಿಸ್ತಾನೆ, ಇನ್ನೊಬ್ಬನ ಮದುವೆ ಮಾಡ್ತಿರೋ ಗಂಡಸು ಇವನು, ನಾಳೆ ದಿವ್ಸಕ್ಕೆ ನಿನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊತಾನೆ ಅಂತ ಏನು ಗ್ಯಾರಂಟಿ ಮರಿಯಾ? ಏನು ಗ್ಯಾರಂಟಿ ಹೇಳು? ಚೆನ್ನಾಗಿ ನೋಡ್ಕೊತಾನೆ ಅಂದ್ಬಿಟ್ಟು ಬೇಡಕತ್ ಸುಮ್ಮನಿರು. ಈಗ ಆಗಿದ್ದು ಒಳ್ಳೇದೇ, ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ ನೀನು. ಅಯ್ಯೋ ನೋಡದ, ಈಗ ನಿಮ್ಮ ಹೆಣ್ಗೂ ಎಲ್ಲರೂ ಗಂಡಿದ್ದೇ ಇರ್ತದೆ, ಅದಕ್ಕೆ ಯಾಕೆ ತಲೆಗೆಡ್ಸ್ಕೋಬೇಕು? ಯಾಕೆ ತಲೆಗೆಡ್ಸ್ಕೋಬೇಕು ಹೇಳು?
ಅಯ್ಯೋ ಹೋಗೋ ಮರೆ, ನನ್ನ ಮಗಳನ್ನೇನು ತಂದ್ಕೊಳ್ಳಾರಿಲ್ವ ಇವತ್ತು ಅಂದ್ರೆ ಈಗಲೂ ನಿಂತವ್ರೆ ಎಷ್ಟು ಚೆನ್ನಾಗಿ ಕೇಳ್ತಾರ ಗೊತ್ತ ನನ್ನ ಮಗಳನ್ನ, ಮದುವೆ ಮಾಡ್ಕೊಡಿ ಮಾಡ್ಕೊಡಿ ಅನ್ಕೊಂಡು. ನಾನೇ ಈ ವರ್ಷ ನಿಲ್ಸೇ ಬಿಡೋದತ್ತಾಗೆ. ಅವಳು ಯಾಕೋ ಈ ವರ್ಷ ಬೇಡ ಬಿಡಪ್ಪ, ಮುಂದಿನ ಸತಿ ಆಯ್ತೀನಿ ಅಂತ ಅಂದ್ಲು. ಅದಕ್ಕೆ ಹೋಗಿ ಹೋಗಿ ನನ್ನ ಮಗಳನ್ನ ತಗೊಂಡೋಗಿ ಇಂತೆ ಬಟ್ಟೆ ಎದುರು ಮಾಡ್ಬಿಡಲ್ಲ ಹೇಳು. ಅಲ್ಲ ಏನಾರ ಡೈವರ್ಸು ಪೈವರ್ಸು ಅವ್ರಿಗೆ ಹೊಂದಾಣಿಕೆ ಆಗಲಿಲ್ಲ ಅಂದರೆ ಡೈವರ್ಸು ಪೈವರ್ಸು ಕೊಟ್ಕೊಳ್ಳಿ, ಅದೆಲ್ಲ ಮಾಮೂಲಿ ಅನ್ಕೊಳ್ಳೋದಕ್ಕನ ಮರೆಯ. ಇವನು ಕೊಟ್ಕೊಂಡಿರೋ ಗಂಡ ಇವನು ಎರ್ತಿಯನೋ ಒಂದು ಇದು ಜ್ಞಾನ ಇಲ್ದಾನೆ ಇವನೇ ಮದುವೆ ಮಾಡೋಕ್ಕೆ ಇವ್ರ ಮನೇಲೆ ಮಾಡ್ತಾ ಕುಂತವ್ರಲ್ಲ. ಹಿಂಗಾದ್ರೆ ಇವನು ಯಾವ ಗಂಡ್ಸ್ ಕೇಟೋದ ಇವನು? ಹಾಂ ಆಗ್ಲಿಲ್ವಾ? ಡೈವರ್ಸ್ ಕೊಟ್ಟು ಕಳಿಸ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ಇವನು ಮನೆಯಲ್ಲೇ ಮದುವೆ ಮಾಡ್ತಾ ಕೂತವ್ರನ್ನಲ್ಲ. ಇನ್ನು ನಮ್ಮ ರಾಜನ್ಗಾರ ಬುದ್ಧಿ ಬೇಡವಾ? ಏ
ಏ ಬಿಡೋಣ ಪಾಪ, ಸುಮ್ಮನೆ ಹೇಳೋದಲ್ಲ ರಾಜಣ್ಣ ಅಂದರೆ ಅನ್ಯಾಯ ಬಿಡ್ದು ನಮ್ಮಿಂದ ಒಂದು ಹುಡುಗಿ ಭಾಳ ಹಾಳಾಗ್ಬಿಡ್ದು ಅಂದ್ಬಿಟ್ಟು ಹಂಗೆ ಇದು ಮಾಡ್ತದೆ ಅಷ್ಟೇ ಅಣ್ಣ. ಆ ರಾಜನೂ ಅಷ್ಟೇ, ಅಕ್ಕನೂ ಅಷ್ಟೇ, ಅವರು ಕಷ್ಟ ಸುಖ ಕಂಡಿರೋರು ಕಣಣ್ಣ. ನೀನೇನೋ ಹೇಳ್ತೀಯೇ, ಕಷ್ಟ ಸುಖ ಗೊತ್ತಿಲ್ದೋದಾರಾದರೆ ಒಂಥರ, ಕಷ್ಟ ಸುಖ ಕಂಡಿರೋರು ಅವರು. ಅದಕ್ಕೆ ವೇಣು ಭಾಳ ಹಾಳಾಗ್ಬಿಡ್ದು ಅಂದ್ಬಿಟ್ಟು ಹಂಗೆ ಮಾಡ್ತಾ ಕುಂತವ್ರೆ.
ಓ ಏನಾರು ಮಾಡ್ಕೊಳ್ಳಾಕ ನಮ್ಗೆ ಯಾಕೆ ಅವ್ರ ಮನೆ ಸುದ್ದಿ ಕಟ್ಕೊಂಡು ನಮ್ಗೇನು? ನೀನೇನಾರು ಅನ್ಕೊಬಿಡು. ನಮ್ಮ ಹೆಣ್ಣು ಯಾವಾಗ ಬೇಡ ಅಂದ್ಲು, ನಮ್ಮ ಹೊಟ್ಟೆವಳು ಯಾವಾಗ ಬೇಡ ಅಂದ್ಲು, ನನ್ನ ಮನಸ್ಸಿಗೆ ತೆಗ್ದಾಕ್ಬಿಟ್ಟೆ ಕಣ. ಅದು ಯಾಕೆ ಬೇಕು? ಈಗ ಅವರೇ ಬೇಡ ಅಂತ ಅಂದಮೇಲೆ ನಾವು ಯಾಕೋ ತಲೆಗೆಡ್ಸ್ಕೋಬೇಕು ಅನ್ಕೊಂಡು ನಾನು ಬಿಟ್ಟಾಕ್ತೆ. ಇವರು ನಾಳೆ ದಿವಸಕ್ಕಾರ ನನ್ನ ಮಗಳು ಮದುವೆ ಮಾಡ್ಕೊಂಡ್ರು ಇದೇ ಕೆಲಸ ಮಾಡೋದವನು. ಇಷ್ಟ ಇಲ್ಲ ಅಂದ್ಬಿಟ್ಟು ಇನ್ನೊಂದು ಮದುವೆ ಮಾಡಕ್ಕೆ ಹೋದ್ರೆ ನನ್ನ ಮಗಳು ಆದಳ? ನಮ್ಮ ಮಕ್ಳು ಬಾಳ್ ನಮ್ಮ ಕೈಯಲ್ಲಿ ನಾವೇ ಹಾಳು ಮಾಡೋಕ್ಕಾಗದ? ನಾನು ಇರ್ತಿ ಯಾವಾಗ ಹೇಳಿದ್ಲು ಆಗಲೇ ಗೊತ್ತಾಗೋಯ್ತು ನನಗೆ, ಇದು ಸರಿಲ್ಲ ಇಬ್ಬಡಿತು, ಅವ್ರ ಮನೆ ಮಾಡೋದೇ ಬೇಡ ಅಂತ ತೀರ್ಮಾನ ಮಾಡ್ಕೊಂಬಿಟ್ಟೆ ನಾನು.
ಒಳ್ಳೆ ತೀರ್ಮಾನನೇ ಮಾಡ್ಕೊಂಡಿದ್ದೆ ಬಿಡು, ಸುಮ್ಮನೆ ಹೇಳೋದಲ್ಲ, ನೀನು ತೀರ್ಮಾನ ಮಾಡ್ಕೊಂಡಿರೋದು ಭಾಳ ಒಳ್ಳೆ ಕೆಲಸ, ಭಾಳ ಒಳ್ಳೆ ಕೆಲಸನೇ ಮಾಡ್ಕೊಂಡಿದ್ದೀನಿ ನೀನು. ಅಲ್ಲಿ ಮಾಡಿರ್ತಾನೆಯ ಸರಿಲ್ಲ ಬಿಡೋ ಹುಡುಗ. ನಾನು ಬಂದಾಗ ನಿಜಕ್ಕೂ ಖುಷಿ ಆಯ್ತು ನನಗೆ. ಒಳ್ಳೆ ಹುಡುಗ ಕಣೋ ಬಿಡು, ಏನು ಭಾಳ ಶಿಸ್ತಾಗ ಅವನೇನು ಕಂಡೆ ಇವನು ಮುಳ್ಳಂಗೆ ಮುಳ್ಳು ಮುಳ್ಳಂಗೆ ಒಳಗೆ ಮಾಡೋ ವಿಸ ಒಳಗೆ ಮಡಗಿರೋ ವಿಸನೇ ಗೊತ್ತಾಗ್ದಂಗೆ ಇವನು ಈ ಕೆಲಸ ಮಾಡ್ಬಿಟ್ನಲ್ಲಣ್ಣ. ಅವ್ವ ಅವ್ವ ಅವ್ವ.
ಏ ಹುಟ್ಟು ಮಳ್ಳು ಬಡಿದು ಸುಮ್ಕಿರು, ಹುಟ್ಟು ಮಳ್ಳು ಬಡಿದು. ನಮಗೆ ಯಾಕಪ್ಪ ಏನೋ ಆಸೆ ಮಾಡಿದ ನಿಜವೇ, ಒಂದೂರು ನನ್ನ ಮಗಳನ್ನ ದೂರು ಕೊಡ್ಬೇಕಲ್ಲ ಅಂದ್ಬಿಟ್ಟು ನಿನ್ ಕೊಟ್ಟು ಮುಚ್ಕೊಂಡೇನೋ ಆಸೆ ಮಾಡಿದ ನಿಜ ನಾನು. ಯಾವಾಗ ಇವನು ಕಟ್ಕೊಂಡಿರ್ತೀನಿ ಇನ್ನೊಬ್ರು ಮದುವೆ ಮಾಡಕ್ಕೆ ನಿಂತಿದ್ದಾನು, ಅವ್ರ ಮನೆ ನನ್ನ ಮಗಳು ಕೊಟ್ಟಿರೋ ಇದೇ ಪರಿಸ್ಥಿತಿ. ನಾಲ್ಕು ದಿವಸ ಚೆನ್ನಾಗಿದ್ಬಿಟ್ಟು ಆಮೇಲಿಂದ ನಮ್ಮೆಲ್ಲ ನನ್ಗೆ ಗೊತ್ತಾಗಿದ್ದು ಇವನು ಚೆನ್ನಾಗಿ ಗಂಡ ಇರ್ತಿ ಹೆಂಗೆ ಸಂಸಾರ ಪಂಸಾರ ಎಲ್ಲ ನಡ್ದದೆ, ಕಾಕ ಘಟನೆಗಳು ನಡೆದವೆ ಅಂತ ಗೊತ್ತಾದ್ಮೇಲಂತುವೆ ನೀನೇನಾರು ಅನ್ಕೋ, ನನಗೆ ಭಾಳ ಬೇಜಾರಾಗೋಯ್ತು ನನಗೆ. ಕಂಡು ಕಂಡುವೆ ನನ್ನ ಮಗಳನ್ನ ನಾನೇ ಬಾವಿ ತೊಳಕ್ಕಾಗದೇನೋ.
ಅಲ್ವಣ್ಣ ಮತ್ತೆ ಅಯ್ಯಪ್ಪ, ನೀನು ಏನಾರು ಅನ್ಕೋಣ, ಕೈ ಕಾಲು ನೋಡ್ತವೆ ಕಣ. ಇವತ್ತು ನಮ್ಮ ಮಗಳು ಅವಳೇ ಮನೇಲಿ, ಹೆಂಗಣ್ಣ ಮದುವೆ ಮಾಡೋದು ಇಂಥ ನನ್ನ ಮಕ್ಕಳನ್ನ ಹಚ್ಕೊಂಡು? ಏನೋ ಸುನೀತಕ್ಕನು ರಾಜಣ್ಣ ಒಳ್ಳೆಯವರಾಗಿರೋದಕ್ಕೆ ನಮ್ಮಿಂದ ವೇಣುನ ಬಳ ಹಾಳಾಗ್ಬಿಡ್ದು ಅಂದ್ಬಿಟ್ಟು ಇನ್ನಂಥ ಕಾರ್ಯ ಮಾಡ್ತಾವ್ರೆ. ಹಾಂ.
ಅಲ್ಲ, ಯಾವ ಥರ ಮಾತಾಡ್ಕೊತಿದಾರೆ ಇವರು? ಊರೊಳಗೆ ನನ್ನ ಮಾನ ಮರುವುದೆಲ್ಲ ಹೋಗ್ಲಿ ಅಂದ್ಬಿಟ್ಟು ನನ್ನ ಮಾನ ಮರುದಿ ಕಳಿಯಕ್ಕೆ ನಿಂತಾರಲ್ಲ ನಮ್ಮ ಅವನು ನಮ್ಮ ಅಪ್ಪನುವೆ. ಏನು ಹೇಳ್ಬೇಕು ಈ ಬಡ್ಡೆಗಳಿಗೆ? ನನ್ನ ಮಾನ ಮರುದಿ ಕಳಿಯಕ್ಕೆ ನಿಂತವ್ರೆ. ಸುಮ್ಮನೆ ಬಿಡಕ್ಕಿಲ್ಲ ನಾನು, ನಾನು ಸುಮ್ಮನೆ ಬಿಡೋ ಮಗನೇ ಇಲ್ಲ ನಾನು. ಮಾಡಿದ್ರೆ ಸರಿಯಾದ ಕೆಲಸ ಅದೇನು ಕೇಳೇ ಬಿಡ್ತೀನಿ ಇವಳ. ಊರಲ್ಲೆಲ್ಲವ ಮಾ ಮಾತಾಡ್ಕೊಂಡು ಎಲ್ಲವ ಆಡ್ಕೊಳಂಗೆ ಈ ಕೆಲಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದಾರೆ. ನಮ್ಮ ಅಪ್ಪನ ನಮ್ಮ ಅವ್ನಿಗೂ ಏನು ವ್ಯತ್ಯ ಇದು ನಮ್ಮ ನನ್ನ ಮೇಲೆ ಏನು ಜಿದ್ ಮಾಡಿಕೊಂಡಿದಾರೋ ಇವರು. ಮಾಡ್ತೀನಿ, ಕೇಳ್ತೀನಿ ಅವಳನ್ನೇ. ಮಳ್ಳಿ ಹೆಂಗೆ ಹತ್ತಿದ್ಲಲ್ಲ ಅವಳನ್ನ ಹೆಂಗೆ ಮದುವೆ ಐತೀನಿ ಅಂತ ಕೇಳ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.